ಕೊರೋನಾವನ್ನ ನಿಯಂತ್ರಣ ಮಾಡುವಂತ ನಿಟ್ಟಿನಲ್ಲಿ ಆಲ್ಮೋಸ್ಟ್ ಎಲ್ಲ ರಾಜ್ಯಗಳು ಕೂಡ ತಮ್ಮದೇ ಆದಂತ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಪ್ರಧಾನಮಂತ್ರಿ narendra modi ಅವರು ಇವತ್ತು ಒಂದು ಮೀಟಿಂಗ್ ಗಳನ್ನ ಕೂಡ ಕರೆದಿದ್ದಾರೆ. ಅದು ಸರಣಿ ಸಭೆಗಳು ಇರುವಂತದ್ದು. ಕೊರೋನಾ ನಿಗ್ರಹಕ್ಕೆ ಪ್ರಧಾನಮಂತ್ರಿ narendra modi ಅವರು ಕೂಡ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಆಯಾಯ ರಾಜ್ಯಗಳಿಗೆ ಸೂಚನೆ ಕೊಡುವ ಮುಖಾಂತರ. ಇಂದು ಬ್ಯಾಕ್ ಟು ಬ್ಯಾಕ್ ಮ್ಯಾರಥಾನ್ ಸಭೆಯನ್ನ ಕರೆಯಲಾಗಿದೆ. ಇಂದು modi ಮೂರು ತುರ್ತು ಸಭೆಯನ್ನ ಕರೆದಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಉನ್ನತ ಅಧಿಕಾರಿಗಳ ಜೊತೆ ಸಭೆಯನ್ನ ಕರೆಯಲಾಗಿರುವಂತದ್ದು. ಅದಾದ್ಮೇಲೆ ಬೆಳಗ್ಗೆ ಹತ್ತು ಗಂಟೆಗೆ ಸಿಎಂಗಳ ಜೊತೆ ವಿಡಿಯೋ ಸಂವಾದವನ್ನ ನಡೆಸಲಿದ್ದಾರೆ. ಯಾವ ಸಿಎಂಗಳು ಅಂದ್ರೆ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳು ಅಲ್ಲ, ಅತಿ ಹೆಚ್ಚಾಗಿ ಕೊರೋನಾ ಪ್ರಕರಣಗಳು ವರದಿಯಾಗಿರುವಂತ ರಾಜ್ಯಗಳ ಸಿಎಂಗಳ ಜೊತೆ ಅಂದ್ರೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಇರ್ಲಿರುವಂತದ್ದು. ಈಗ ಮಹಾರಾಷ್ಟ್ರ, ದೆಹಲಿ, ಛತ್ತೀಸ್ಗಢ, ಕರ್ನಾಟಕ ಸೇರಿದಂತೆ ತಮಿಳುನಾಡು ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಆ ಈ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆ ಅವರು ಒಂದು ಸಭೆಯನ್ನ ಕರೆದಿರುವಂತದ್ದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ಪಶ್ಚಿಮ ಬಂಗಾಳ ಪ್ರವಾಸವನ್ನ ರದ್ದುಪಡಿಸಿ ಸಭೆಯನ್ನ ನಡೆಸ್ತಾ ಇದ್ದಾರೆ narendra modi. ಕೊರೋನಾ ಹರಡುವಿಕೆಗೆ ತಡೆಯೊಡ್ಲಿಕ್ಕೆ ನಮೋ ಈ ಒಂದು ಸಭೆಯನ್ನ ಮಾಡ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಧರಣೀಶ್. ದುರ್ವಾ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಧರಣೀಶ್, ನೋಡ್ತಾ ಇದೀವಿ ಇವತ್ತು ಮ್ಯಾರಥಾನ್ ಸಭೆ ಇಟ್ಕೊಂಡಿದ್ದಾರೆ ಪ್ರಧಾನಮಂತ್ರಿ narendra modi ಅವರು. ಪ್ರಮುಖವಾಗಿ ಯಾವೆಲ್ಲ ನಿರ್ಧಾರಗಳನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ ಈ ಒಂದು ಸರಣಿ ಸಭೆಗಳನ್ನ ಗಮನಿಸ್ತಾ ಇದ್ರೆ?
ಆ ಪೃಥ್ವಿರಾಜ್, ಈಗ ನಾವು ನೋಡ್ತಾ ಇದ್ದೀವಿ, ಕಳೆದ ಎರಡು ದಿನಗಳಿಂದ ದೇಶದಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಪ್ರಕರಣಗಳು ಪ್ರತಿದಿನ ವರದಿಯಾಗ್ತಿದ್ದಾವೆ. ಅಂದ್ರೆ ಅಮೆರಿಕಕ್ಕಿಂತ ಹೆಚ್ಚಾಗಿ ಈಗ ಭಾರತದಲ್ಲಿ ಕರೋನಾ ಸೋಂಕಿತ ಪೀಡಿತರು ಪತ್ತೆ ಆಗ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಕೇಂದ್ರ ಸರ್ಕಾರ ಏನಾದರೂ ಮಾಡಲೇಬೇಕು, ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲೇಬೇಕು ಅನ್ನೋ ನಿಟ್ಟಿನಲ್ಲಿ ಮುಂದಾಗಿದೆ. ವಿಶೇಷವಾಗಿ ಪ್ರಧಾನಿ narendra modi ಅವರು ಇವತ್ತು ಸರಣಿ ಸಭೆಗಳನ್ನ ಕರೆದಿದ್ದಾರೆ. ಆಕ್ಚುಲಿ ಅವರು ಚುನಾವಣಾ ಪ್ರವಾಸಕ್ಕೆ ಅಂತೇಳಿ ಪಶ್ಚಿಮ ಬಂಗಾಳಕ್ಕೆ ಹೋಗಬೇಕಿತ್ತು. ಹಿಂದೆ ಚುನಾವಣಾ ಪ್ರಚಾರಕ್ಕೆ ಪಶ್ಚಿಮ ಬಂಗಾಳಕ್ಕೆ ತೆರಳಿದರ ಬಗ್ಗೆ ವ್ಯಾಪಕವಾದಂತಹ ಟೀಕೆ ವ್ಯಕ್ತ ಆಗಿತ್ತು. ಅಂದ್ರೆ ಇಡೀ ದೇಶದಲ್ಲಿ ಕರೋನಾ ಇಷ್ಟೊಂದು ವೇಗವಾಗಿ ಹರಡುತ್ತಿದೆ, ಇವ್ರು ನೋಡಿದ್ರೆ ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ. ಹೀಗಾಗಿ ಇವತ್ತು ಚುನಾವಣಾ ಪ್ರಚಾರವನ್ನ ಮೊಟಕುಗೊಳಿಸಿ ಸಭೆಗಳನ್ನ ಕರೆದಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮತ್ತು ಹತ್ತು ಗಂಟೆಗೊಂದು, ಹನ್ನೆರಡುವರೆಗೊಂದು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಂತರಿಕವಾಗಿ ಸಮಾಲೋಚನೆಯನ್ನ ನಡೆಸ್ತಾರೆ. ಅಂದ್ರೆ ಸರ್ಕಾರ ಒಳಗಡೆ ಏನೇನ್ ಮಾಡಬೇಕು ನಾವು ಕೇಂದ್ರ ಸರ್ಕಾರದ ವತಿಯಿಂದ ಅನ್ನುವ ನಿಟ್ಟಿನಲ್ಲಿ ಒಂದು ಆಂತರಿಕ ಪರಾಮರ್ಶೆ ಆಗುತ್ತೆ. ಆ ನಂತರದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆಗೆ, ಅಂದ್ರೆ ಯಾವ್ಯಾವ ರಾಜ್ಯಗಳಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಆಗ್ತಿದ್ದಾವೆ ಅಂತ ಅತಿ ಹೆಚ್ಚು ಪ್ರಕರಣಗಳು ಕಂಡು ಬರ್ತಿರುವಂತಹ ಹತ್ತು ಮುಖ್ಯಮಂತ್ರಿಗಳ ಜೊತೆಗೆ, ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರ, ಕರ್ನಾಟಕ, ಛತ್ತೀಸ್ಗಢ, ರಾಜಸ್ಥಾನ, ಉತ್ತರ ಪ್ರದೇಶ, ದೆಹಲಿ, ತಮಿಳುನಾಡು ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆಗೆ ಅವರು ಸಮಾಲೋಚನೆಯನ್ನು ನಡೆಸ್ತಾರೆ. ಅಲ್ಲಿ ಕೇಂದ್ರ ಸರ್ಕಾರ ಏನ್ ಮಾಡಬೇಕು, ರಾಜ್ಯ ಸರ್ಕಾರಗಳು ಏನ್ ಮಾಡಬೇಕು, ಮುಂದೆ ಯಾವ ರೀತಿಯಲ್ಲಿ ಕರೋನಾ ಏನು ಏನು ವೇಗವಾಗಿ ಹರಡೋದನ್ನ ತಡಿಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಸಮಾಲೋಚನೆಯನ್ನು ನಡೆಸ್ತಾರೆ. ಇದಾದ್ಮೇಲೆ ಹನ್ನೆರಡುವರೆಗೆ ಮತ್ತೊಂದು ಸಭೆ ಇದೆ. ಅದು ಆಕ್ಸಿಜನ್ ಉತ್ಪಾದಕರ ಜೊತೆಗೆ ನಡೆಸುವಂತಹ ಸಭೆ. ಈಗ ನಾವು ನೋಡ್ತಾ ಇದೀವಿ ಪ್ರತಿದಿನ ಆಕ್ಸಿಜನ್ ಸಮಸ್ಯೆ ಎಷ್ಟಾಗ್ತಿದೆ ಅಂತ ಹೇಳಿ. ಅಂದ್ರೆ ಎಲ್ಲ ರಾಜ್ಯಗಳಿಂದ ಆಕ್ಸಿಜನ್ ಕೊಡಿ ಅನ್ನುವಂತಹ ಬೇಡಿಕೆ ಬರ್ತಿದೆ, ಆಕ್ಸಿಜನ್ ಕೊರತೆ ನಿರ್ಮಾಣ ಆಗ್ತಿದೆ. ಮತ್ತೆ ಈಗ ಸಾವಿನ ಸಂಖ್ಯೆ, ಈ ಡೆತ್ ರೇಟ್ ಜಾಸ್ತಿ ಆಗ್ತಿದೆಯಲ್ಲ, ಅದು ಈ ಆಮ್ಲಜನಕ ಕೊರತೆಯಿಂದಾಗಿ. ಹಾಗಾಗಿ ಆಮ್ಲಜನಕದ ಉತ್ಪಾದನೆಯನ್ನ ಅನಿವಾರ್ಯವಾಗಿ ಈಗ ಭಾರತ ಹೆಚ್ಚು ಮಾಡಲೇಬೇಕಿದೆ.
Okay
ಸೊ ಈ ಕಾರಣಕ್ಕೋಸ್ಕರ ಆಮ್ಲಜನಕ ಉತ್ಪಾದಕರ ಸಂಸ್ಥೆಗಳ ಮುಖ್ಯಸ್ಥರ ಜೊತೆಗೆ ಸಭೆಯನ್ನ ನಡೆಸ್ತಾರೆ. ಈ ಎಲ್ಲ ಸಭೆಗಳು ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಡೀತವೆ. ಇದಾದ್ಮೇಲೆ ಮತ್ತೆ ದೇಶವನ್ನು ಉದ್ದೇಶಿಸಿ modi ಮಾತನಾಡುವ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ ಈಗಿನ ಮೂಲಗಳ ಪ್ರಕಾರ. Prithvi.
okay thank you Dharanesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನು ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
One, two.